ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮದಲ್ಲಿ ಕೂಡ್ಗಿ NTPC police ಠಾಣೆಯ ವತಿಯಿಂದ ಸಾರ್ವಜನಿಕರ ಸುರಕ್ಷತೆಗಾಗಿ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಕುರಿತು ಜಾಗೃತಿ ಮೂಡಿಸಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಕೂಡ್ಗಿ NTPC police ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಯತೀಶ್ ಉಪ್ಪಾರ್ ಅವರು, ಸಾರ್ವಜನಿಕರಿಗೆ ಮನೆ ಮನೆಗೆ ಪೊಲೀಸ್ ಉದ್ದೇಶ, ಈಗಿನ ಯುವಕರು ಮೊಬೈಲ್ ಫೋನಿನಲ್ಲಿ ಲೋನ್ ಹಾಕುತ್ತೇವೆ ಅಂತ ಮೋಸ ನಡೆಯುತ್ತಾ ಇದೆ. ಮೊದಲು ಹಿಂದಿ ಭಾಷೆಯಲ್ಲಿ ಮಾತನಾಡಿ ಮೋಸ ಮಾಡುತ್ತಾರೆ ಎಂದರು. Samaya TV K news, Basavana Bagewadi.
Cash ನಾವು ಕರ್ಕೊಂಡು ಮತ್ತೆ ಅವ್ರು ಕಳ್ಳರು ಬರೋದು ಕಷ್ಟ ಆಗ್ತದೆ. ನಮ್ಮ ವೈಫು ಬಂಗಾರ ಕಳವಾದ್ರೆ ಕಳ್ಳರು ಬರ್ಬೋದು. ರೊಕ್ಕ ಏನು ಮಾಡ್ತಾರೆ ಅವರು? ದುಡ್ಡಾದ್ರೆ ಮತ್ತೊಂದಾದ್ರೆ ಕಳ್ಕೊಂಡು ಹೋಗ್ತಾರೆ. ರೊಕ್ಕ ಕಳ್ಕೊಳ್ಳೋದು ಭಾರಿ ಕಷ್ಟ ಆಗ್ತದೆ. ಅದಕ್ಕೆ ನಾವು ಕಳ್ಕೊಳ್ಳೋದು ಮುಂಚೆ ನಾವೇ ಜಾಗೃತರಾಗಬೇಕು. ನಮ್ಮಲ್ಲಿರೋ ವಸ್ತುಗಳನ್ನ ನಾವೇ ಜೋಪಾನ ಮಾಡ್ಕೋಬೇಕು. ಸೊ ಹಂಗಾಗಿ ನಿಮ್ಗೇನಾದ್ರು ಅಂತ ಒಂದು ಇದು ಬಂತಂದ್ರೆ ದಯವಿಟ್ಟು ತಾವು 1930 ನಂಬರ್ಗೆ ಕಾಲ್ ಮಾಡಬೇಕು. ಯಾವ್ದಾದ್ರು ಮೊಬೈಲ್ನಿಂದ ಯಾವ್ದಾದ್ರು ವಿಡಿಯೋ ಕಾಲ್ ಆಯಿತು, ಅಮೌಂಟ್ ಫ್ರಾಡ್ ಆಯಿತು, ಇಮಿಡಿಯೇಟ್ ಯಾರೋ ಬ್ಯಾಂಕ್ ಲೋನ್ ಕೊಡ್ತೀವಿ ಅಂದ್ರೆ ದಯವಿಟ್ಟು ನೀವು ಖುದ್ದಾಗಿ ಹೋಗಿ ಭೇಟಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಮೊಬೈಲಲ್ಲೇ ನಿಮ್ಗೆ ಯಾವುದೇ ವೈಯಕ್ತಿಕ ಮಾಹಿತಿನ ಶೇರ್ ಮಾಡಕ್ಕೆ ಹೋಗ್ಬೇಡ್ರಿ. ಅದೇ ರೀತಿ ತಮ್ಮ ಹ್ಯಾಂಡ್ ಲಾಕ್ ವ್ಯವಸ್ಥೆ ಮಾಡ್ಕೋಬೇಕು ಮತ್ತು ಒಂದು ವೀಲ್ ಲಾಕ್ ಮಾಡ್ಕೋಬೇಕು. ಮನೆಗಳಲ್ಲಿ CCTVಗಳನ್ನ ಕಡ್ಡಾಯವಾಗಿ ದಯವಿಟ್ಟು ಹಾಕಿಸುವಂಥ ಕೆಲಸ ಮಾಡಬೇಕು. ಪಂಚಾಯತಿ ಮೆಂಬರ್ ಮತ್ತು ಪಂಚಾಯತಿ ಅಧ್ಯಕ್ಷರು ಏನು ಕೇಳ್ಕೊತೀನಿ ಅಂದರೆ, ದಯವಿಟ್ಟು ಗ್ರಾಮ ಪಂಚಾಯತಿ ವತಿಯಿಂದ CC ಕ್ಯಾಮ್ರಾಗಳನ್ನ ಪ್ರತಿಯೊಂದು ರಸ್ತೆಗೆ ಹಾಕ್ಸುವಂಥ ವ್ಯವಸ್ಥೆನ ಮಾಡಿರಿ. ಅದರಿಂದ ಅಟ್ಲೀಸ್ಟ್ ನಾವು ಕಳ್ಳರನ್ನಾದ್ರ ಒಂದು ಹಿಡಿಯೋಕ್ಕಾದ ಅನುಕೂಲ ಆಗ್ತದೆ. ಅವರು ಯಾವ ವೆಹಿಕಲ್ ಬಂದಿದ್ರು, ಯಾವ ವೆಹಿಕಲಲ್ಲಿ ಹೋದ್ರು ಅಂತ. ಈಗ ನಮ್ಮ ಮನಗುಳಿ ಬ್ಯಾಂಕ್ ಕೇಸಲ್ಲಿ ನಾವು ಕಳ್ಳರನ್ನ ಪತ್ತೆ ಹಿಡಿಯೋ ಕಾರಣ ಮೂಲ CCTV.